ಒಂದು ವೃತ್ತಕ್ಕೆ ವ್ಯಾಸದ ಅಂತ್ಯಬಿಂದುವಿನಲ್ಲಿ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮಾಂತರವಾಗಿವೆ ಎಂದು ಸಾಧಿಸಿ ಅಂತ ಹೇಳಿ ಇದೆ. ಓಕೆ, ಒಂದು ವೃತ್ತಕ್ಕೆ ವೃತ್ತ ರಚನೆ ಮಾಡ್ಕೊಳ್ಳೋಣ. ಒಂದು ವೃತ್ತ ತಗೊಳ್ಳೋಣ. ಇದರಲ್ಲಿ ಒಂದು ವೃತ್ತಕ್ಕೆ ಒಂದು ವೃತ್ತಕ್ಕೆ ಇಲ್ಲಿ ಒಂದು ವೃತ್ತಕ್ಕೆ ಇಲ್ಲಿ ಕೇಂದ್ರ ಬಿಂದು ತಗೊಳ್ಳೋಣ. ಇದರಲ್ಲಿ ಕೇಂದ್ರ ಬಿಂದು ಓ ಅಂತ ಕೇಂದ್ರ ಬಿಂದು ತಗೊಂಡೇನೆ. ಆಮೇಲೆ ಇದಕ್ಕೆ ವ್ಯಾಸ ರಚನೆ ಮಾಡಬೇಕು. ಒಂದು ವೃತ್ತಕ್ಕೆ ವ್ಯಾಸದ ಅಂತ್ಯ ಬಿಂದುವಿನಲ್ಲಿ ಅಂತ ವ್ಯಾಸ ತಗೊಳ್ಳೋಣ. ವ್ಯಾಸ ಫಸ್ಟು ವ್ಯಾಸ ತಗೊಳ್ತೀವಿ ನೋಡಿ. ವ್ಯಾಸ ಅಂತಂದ್ರೆ ಏನಂತ ಗೊತ್ತಾ ನಮಗೆ? ಪರಿಧಿಯಿಂದ ಪರಿಧಿಗೆಳೆದಿರುವಂಥ ರೇಖೆಯು ರೇಖಾಖಂಡವು ಕೇಂದ್ರ ಬಿಂದು ಕೇಂದ್ರ ಬಿಂದುವಿನ ಮೂಲಕ ಹಾದು ಹೋಗಿತ್ತಂತಂದ್ರೆ ಅದಕ್ಕೆ ನಾವು ವ್ಯಾಸ ಅಂತ ಹೇಳ್ತೀವಿ ಅಂತ ಗೊತ್ತು, ಹೌದಾ? ಇದೊಂದು ವ್ಯಾಸ, ಇದಕ್ಕೆ ಹೆಸರು ಕೊಡೋಣ ಎ, ಇನ್ನೊಂದು ಬಿ. ಎ ಬಿ ಇದು ವ್ಯಾಸವಾಗಿದೆ. ಒಂದು ವೃತ್ತಕ್ಕೆ ವ್ಯಾಸದ ಅಂತ್ಯಬಿಂದುವಿನಲ್ಲೇ, ಇದಕ್ಕೆ ಅಂತ್ಯಬಿಂದು ಯಾವುದು? ಎ ಮತ್ತು ಬಿ, ಇವುಗಳಲ್ಲಿ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮಾಂತರ ಅಂಥೇಳಿ ಸಾಧಿಸಬೇಕು. ಸ್ಪರ್ಶಕಗಳನ್ನು ಎಳೆಯೋಣ ಇವಕ್ಕೆ. ಓಕೆ, ಇದಕ್ಕೆ ಎಲ್ ಎ, ಇದಕ್ಕೆ ಎಲ್ ಅಂತ ತೊಗೊಂಡ್ಬಿಡ್ತೀನಿ, ಇದು ಎಂ ರೇಖೆ ಅಂತ ತಗೊಳ್ತೀನಿ. ಇಲ್ಲಿ ನೋಡಿ, ಇದು ಇಲ್ಲಿಂದ ಇಲ್ಲಿ ತನಕ ತೊಗೊಂಡಿವಿ ಅಂತಂದ್ರೆ, ಓ ಇಂದ ಎ ತೊಗೊಂಡಿವಿ ಅಂತಂದರೆ ಇದು ತ್ರಿಜ್ಯ ಐತಲ್ಲ. ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯವು ಲಂಬವಾಗಿರುತ್ತಂತ ಗೊತ್ತು ನಮಗೆ. ಹಾಗೇನೆ ಈ ಕಡೆಗೆ ಓ ಬಿ ಯು ಒಂದು ತ್ರಿಜ್ಯ, ಓ ಬಿ ಯು ಒಂದು ತ್ರಿಜ್ಯ, ಇದು ಸ್ಪರ್ಶಕಕ್ಕೆ ಎಳೆದಂಥ ರೇಖೆ ಇದಕ್ಕೆ ಲಂಬವಾಗಿರುತ್ತಂತ ಗೊತ್ತು. ಹಾಗಾಗಿ ಇದನ್ನು ತೊಂಬತ್ತು ಡಿಗ್ರಿ. ಇದನ್ನೇನು ಬರ್ಕೊಳ್ತೀನಿ ನಾನು, ಇದು ಒಂದನೇ ಕೋನ ಅಂತ ತಗೊಳ್ತೀನಿ, ಇದಕ್ಕೆ ಎರಡನೇ ಕೋನ ಅಂತ ತಗೊಳ್ತೀನಿ. ಇವೆರಡು ಪರಸ್ಪರ ಸಮ ಅದಾವಲ್ಲ, ಅದನ್ನು ತೊಂಬತ್ತು ಡಿಗ್ರಿ, ಕೋನ ಎನು ತೊಂಬತ್ತು ಡಿಗ್ರಿ, ಕೋನ ಬಿನೂ ತೊಂಬತ್ತು ಡಿಗ್ರಿ. ಅಂದರೆ ಕೋನ ಒಂದು ತೊಂಬತ್ತು ಡಿಗ್ರಿ ಆಯಿತು, ಕೋನ ಎರಡು ಅದನ್ನು ತೊಂಬತ್ತು ಡಿಗ್ರಿ ಆಯಿತು. ಓಕೆ, ಇಲ್ಲಿ ನೋಡಿ, ಇದ್ರ ಇದರಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಹೀಗೆ ಬರೆಯೋಣ. ಓ ಕೇಂದ್ರವುಳ್ಳ ಓ ಕೇಂದ್ರವುಳ್ಳ ವೃತ್ತಕ್ಕೆ ವೃತ್ತಕ್ಕೆ ಯಾವುದು? ಎ ಬಿ ಒಂದು, ಎ ಬಿ ಯು ಒಂದು ವ್ಯಾಸವಾಗಿದೆ, ಒಂದು ವ್ಯಾಸವಾಗಿದೆ, ಹೌದಲ್ಲ? ಎ ಬಿ ಯು ಒಂದು ವ್ಯಾಸ. ಕ್ಲಿಯರ್? ಈಗ ಇವುಗಳಲ್ಲಿ ಎಳೆದಿರುವಂಥ ಸ್ಪರ್ಶಕಗಳು, ಫಸ್ಟ್ ಎಲ್ ಎ ಇ ಸ್ಪರ್ಶಕ ತಗೊಳ್ತೀನಿ. ಎಲ್ ಎ ಸ್ಪರ್ಶಕ, ಎಲ್ ಎ ಸ್ಪರ್ಶಕವಾದಾಗ ಎಲ್ ಎ ಸ್ಪರ್ಶಕ ಅಂತಂದ್ರೆ ಅಲ್ಲಿ ಏರ್ಪಡುವಂಥ ಕೋನ ತೊಂಬತ್ತು ಡಿಗ್ರಿ ಅಂದ್ರೆ ಅದನ್ನು ನಾನು ಕೋನ ಒಂದು is equal to ತೊಂಬತ್ತು ಡಿಗ್ರಿ ಅಂತ ತಗೊಳ್ತೀನಿ. ಓಕೆ, ಇದು ಒಂದನೇ ತಗೊಳ್ಳೋಣ. ಹಾಗೆಯೇ ಇಲ್ಲಿ ಎಂ ಬಿ ಸ್ಪರ್ಶಕ, ಎಂ ಬಿ ಎಂ ಬಿ ಇದು ಸ್ಪರ್ಶಕ ಇತ್ತಂದ್ರೆ, ಸ್ಪರ್ಶಕವಾದಾಗ ಎಂ ಬಿ ಸ್ಪರ್ಶಕ ಇತ್ತಂದ್ರೆ ಕೋನ ಎರಡು ಇದು ಎಷ್ಟಾಗಿರುತ್ತೆ? ಅದನ್ನು ತೊಂಬತ್ತು ಡಿಗ್ರಿ. ಅಂದ್ರೆ ಕೋನ ಎರಡು is equal to ಇದು ತೊಂಬತ್ತು ಡಿಗ್ರಿ ಆಗಿರುತ್ತೆ. ಓಕೆ, ಅಂದರೆ ಏನಾಯಿತು? ಕೋನ ಒಂದು is equal to ಕೋನ ಎರಡು ಈಕ್ವಲ್ ಆಯ್ತಲ್ಲ. ಕೋನ ಒಂದು is equal to ಕೋನ ಎರಡು, ಇವೆರಡು ಏನಾಗಿರ್ತಾವ? ಸಮನಾಗಿರ್ತಾವ. ಅಂದರೆ ಎರಡೂ ಕೋನಗಳು ಸಮ ಯಾವುದಾಗಿರುತ್ತೆ ಇಲ್ಲಿ? ಇಲ್ಲಿ ಇವು ಇನ್ನೊಂದು ಹೇಳ್ಬೋದು ಇದಕ್ಕೆ ನಾವು, ಇವು ಎರಡೂ ಕೋನಗಳು ಎಂಥ ಕೋನಗಳು ಅಂದರೆ ಅವು ಲಂಬ ಕೋನಗಳದಾವ. ಜೊತೆಗೇನಂದ್ರೆ ಅವು ಪರ್ಯಾಯ ಕೋನಗಳನ್ನು ಹೇಳ್ತೀವಲ್ಲ, ಇವು ಪರ್ಯಾಯ ಕೋನ ಅಲ್ಲ. ಆ ರೇಖೆಗಳೇನಂತಂದ್ರೆ ಹೀಗೆ ಉಂಟಾದಾಗ ಅಲ್ಲಿ ಉಂಟಾಗಿರುವಂಥ ಕೋನಗಳು ನೋಡಿ, ಇದಕ್ಕೆ ಇದು ಪರ್ಯಾಯವಾಗಿರುತ್ತೆ, ಸರಿನಾ? ಪರ್ಯಾಯ ಕೋನಗಳು ಎರಡು ರೇಖೆಗಳ ನಡುವೆ ಒಂದು ರೇಖೆ ಛೇದಿಸಿದಾಗ ಅಲ್ಲಿ ಉಂಟಾಗುವಂಥ ಪರ್ಯಾಯ ಕೋನಗಳು ಪರಸ್ಪರ ಸಮ ಇದ್ದು ಅಂತಂದ್ರೆ ಆ ಎರಡು ರೇಖೆಗಳೇನಾಗಿರ್ತಾವ? ಸಮಾಂತರ ರೇಖೆಗಳಾಗಿರ್ತಾವ. ಹಾಗಾಗಿ ಹಾಗಾಗಿ ಇಲ್ಲಿ ಯಾವುದು ಪರ್ಯಾಯ ಕೋನಗಳು ಪರ್ಯಾಯ ಕೋನಗಳು ಪರ್ಯಾಯ ಕೋನಗಳು ಸಮನಾಗಿವೆ, ಪರಸ್ಪರ ಪರಸ್ಪರ ಸಮನಾಗಿವೆ. ಆದ್ದರಿಂದ ಎರಡು ರೇಖೆಗಳು ಎಂಥ ರೇಖೆಗಳು? ಸಮಾಂತರ ರೇಖೆಗಳು ಅಂತ ಹೇಳಬೇಕು. ಹಾಗಾಗಿ ಎಲ್ ಎ ಇದು ಎದಕ್ಕೆ ಸಮಾಂತರ? ಎಂ ಬಿ ರೇಖೆಗೆ ಸಮಾಂತರವಾಗಿದೆ ಅಂತ ಹೇಳ್ತೀವಿ. ಅಂದ್ರೇನು? ಈ ವ್ಯಾಸಕ್ಕೆ ವ್ಯಾಸದ ಅಂತ್ಯಬಿಂದುವಿನಲ್ಲಿ ಏರ್ಪಟ್ಟಿರುವಂಥ ಸ್ಪರ್ಶಕಗಳು ಪರಸ್ಪರ ಸಮಾಂತರವಾಗಿರ್ತಾವ ಅಂತ ಹೇಳಬೇಕು. ಓಕೆ, ಕ್ಲಿಯರ್? ಇಷ್ಟೇ ಇರೋದು, ಇದು ಭಾಳ ಸಿಂಪಲ್ ಇದೆ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡಿದೀವಿ ಅಂತಂದರೆ ಇಲ್ಲಿ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ ಎಂದು ಸಾಧಿಸಿ ಅಂತ ಹೇಳಿದೆ. ಓಕೆ, ಸರಿ, ಫಸ್ಟ್ ಒಂದು ನಾವು ವೃತ್ತ ರಚನೆ ಮಾಡ್ಕೊಳ್ಳೋಣ. ಫಸ್ಟ್ ವೃತ್ತ ರಚನೆ ಮಾಡ್ಕೊಳ್ತೀವಿ. ಇದರಲ್ಲಿ ವೃತ್ತ ತಗೊಂಡಿವಿ. ಇದರ ಕೇಂದ್ರ ಬಿಂದು, ಇದಕ್ಕೆ ಕೇಂದ್ರ ಬಿಂದು ತಗೊಳ್ತೀವಿ. ಪ್ರಶ್ನೆಯ ಪ್ರಕಾರ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ ಎಂದು ಸಾಧಿಸಿ ಅಂತ ಹೇಳಿ ಅದ. ಓಕೆ, ಇದರಲ್ಲಿ ಓ ಅದ, ಇದು ವೃತ್ತದ ಕೇಂದ್ರ. ಇದನ್ನು ಇನ್ನೊಂದು ಸ್ಪರ್ಶಕ ತಗೊಳ್ತೀವಿ. ಇದು ಸ್ಪರ್ಶಕ.
ಇದಕ್ಕೆ ತ್ರಿಜ್ಯ ಎಳೆದೀವಿ ಅಂತಂದರೆ ತ್ರಿಜ್ಯ ಲಂಬವಾಗಿರುತ್ತೆ ಅಂತ ಗೊತ್ತು, ಇದು ಲಂಬ ಅಂತ ಗೊತ್ತು. ಓಕೆ, ಇದಕ್ಕೇನು ಮಾಡೋಣ ನಾವು? ಪಿ ಅಂತ ತಗೊಳ್ಳೋಣ. ಇದು ಎ ಬಿ ಸ್ಪರ್ಶಕ ರೇಖೆ, ಎ ಬಿ ಸ್ಪರ್ಶ ರೇಖೆ, ಪಿ ಸ್ಪರ್ಶಕ, ಒ ಪಿ ಒಂದು ತ್ರಿಜ್ಯ, ಅದು ಸ್ಪರ್ಶಕಕ್ಕೆ ತ್ರಿಜ್ಯ ಬಿಂದುವಿನ ಸ್ಪರ್ಶಕಕ್ಕೆ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಲಂಬವಾಗಿರುತ್ತೆ ಅಂತ ಗೊತ್ತಿರುತ್ತೆ. ಇಷ್ಟು ಇರೋದು ಆ್ಯಕ್ಚುಲಿ. ಈಗ ನಾವೇನು ಮಾಡೋಣ, ಸ್ವಲ್ಪ ಹೊತ್ತು ಕೇಂದ್ರ ಬಿಂದು ಇಲ್ಲಿ ಅದಂತ ತಿಳ್ಕೊಳ್ತೀನಿ ನಾನು. ಕೇಂದ್ರ ಬಿಂದು ಇಲ್ಲಿದೆ, ಅದಕ್ಕೆ ಕ್ಯೂ ಅಂತ ಹೆಸರು ಕೊಡ್ತೀನಿ. ಕೇಂದ್ರ ಬಿಂದು ಯಾವುದಂತ ತಿಳ್ಕೊಂಡು ನಾನು ಕ್ಯೂ ಅಂತ ತೊಗೊಂಡೀನಿ, ಸ್ವಲ್ಪ ಈ ಕಡೆ ತೊಗೊಂಡೀನಿ. ಇಲ್ಲಿ ನಾ ಏನು ತಿಳ್ಕೊಂಡಿನಿ ಈಗ? ಕ್ಯೂ ಕೇಂದ್ರ ಬಿಂದು ಅಂತ ತಿಳ್ಕೊಂಡಿನಿ. ಓಕೆ, ಕ್ಯೂ ಕೇಂದ್ರ ಬಿಂದು, ಆಮೇಲೆ ಕ್ಯೂ ಪಿ ತ್ರಿಜ್ಯ. ಹಾಗಾಗಿ ಇಲ್ಲಿ ಎಂಥ ಕೋನ ಏರ್ಪಡುತ್ತೆ ಅಂತ ಹೇಳ್ತೀನ? ತೊಂಬತ್ತು ಡಿಗ್ರಿ ಏರ್ಪಡುತ್ತೆ ಅಂತ ಹೇಳ್ತೀನಿ, ಸರಿನಾ? ಬಟ್ ಆ್ಯಕ್ಚುಲಿ ನೋಡಿದರೆ O P O P B ಈ ಏನು ಕೋನ ಮತ್ತು ಕ್ಯೂ ಪಿ ಬಿ ಕೋನ ಹೋಲಿಕೆ ಮಾಡಿದರೆ ಕ್ಯೂ ಪಿ ಬಿ ಆ್ಯಕ್ಚುಲಿ ಸಣ್ಣದು ಕಾಣಿಸ್ತಲ್ಲ, ಎದರಿಂದ ಕೋನ ಒ ಪಿ ಬಿ ಕೋನಕ್ಕೆ ಹೋಲಿಕೆ ಮಾಡಿದೀವಿ ಅಂತಂದರೆ ಕ್ಯೂ ಪಿ ಬಿ ಚಿಕ್ಕ ಕೋನ, ಎದಕ್ಕಿಂತ? ಒ ಪಿ ಬಿಕ್ಕಿಂತ. ಅಲ್ಲಿ ಒ ಪಿ ಬಿಕ್ಕಿಂತ ಚಿಕ್ಕ ಕೋನ ಅಂತಂದ್ರೆ ಇದು ಹೋಲಿಕೆ ಮಾಡಿದೀವಿ ಅಂದ್ರೆ ಆ್ಯಕ್ಚುಲಿ ಇರೋದೇನು ಒ ಪಿ ಬಿ ಇದು ತೊಂಬತ್ತು ಡಿಗ್ರಿ ಆಗಬೇಕಂದ್ರೆ ಇದು ಕ್ಯೂ ಎಲ್ಲಿ ಶಿಫ್ಟ್ ಆಗಬೇಕು? ಓ ಮೇಲೆ ಶಿಫ್ಟ್ ಆಗಿತ್ತಂದ್ರೆ, ಓ ಮೇಲೆ ಬಂದ ಏನಂತಾರೆ ಕೂತಂದ್ರೆ ಮಾತ್ರ ಅದು ತೊಂಬತ್ತು ಡಿಗ್ರಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಯಾವುದೇ ಈಗ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಅದು ಕೇಂದ್ರ ಮೂಲಕನೇ ಹಾದು ಹೋಗುತ್ತಾ ಅಂಥೇಳಿ ನಾವು ಹೇಳ್ತೀವಿ. ಓಕೆ, ಇದನ್ನೇ ಹೀಗೆ ಬರೆಯೋಣ. ಕ್ಯೂ ಇದರಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ ಫಸ್ಟ್ ಕ್ಯೂ ಕ್ಯೂ ಇದು ಕೇಂದ್ರ ಬಿಂದುವಾಗಿರಲಿ ಅಂತ ಬರ್ದೀನಿ. ಕೇಂದ್ರ ಬಿಂದುವಾಗಿರಲಿ. ಕೇಂದ್ರ ಬಿಂದು ಆಯಿತಂತಂದ್ರೆ ಕ್ಯೂ ಪಿ ಏನಾಗತ್ತೆ? ಕ್ಯೂ ಪಿ ಒಂದು ತ್ರಿಜ್ಯ, ಒಂದು ತ್ರಿಜ್ಯ. ಕ್ಯೂ ಕೇಂದ್ರ ಬಿಂದು ಅಂದಿನಿ, ಕ್ಯೂ ಪಿ ತ್ರಿಜ್ಯ ಅಂದಿನಿ ಅಂತಂದ್ರೆ ಕೋನ ಕೋನ ಕ್ಯೂ ಪಿ ಬಿ ಇದು ತೊಂಬತ್ತು ಡಿಗ್ರಿ ಆಗಬೇಕಾಗತ್ತೆ, ಯಾವುದು ನಮ್ಮ ಪ್ರಕಾರ. ಓಕೆ, ಒಂದನೇ ಸಮೀಕರಣ. ಬಟ್ ದತ್ತದಲ್ಲಿ ಹೆಚ್ಚಲ್ಲಿರೋದೇನು? ಒ ಪಿ ಬಿ ಇದು ತೊಂಬತ್ತು ಡಿಗ್ರಿ. ಓಕೆನಾ? ಒ ಪಿ ಬಿ ಇದು ಆ್ಯಕ್ಚುಲಿ ತೊಂಬತ್ತು ಡಿಗ್ರಿ. ಇದು ಎರಡನೇ ಅಂತ ತಗೊಳ್ಳೋಣ. ಇದು ಕೊಟ್ಟಿದ್ದು ದತ್ತದಲ್ಲಿ, ದತ್ತ ಪ್ರಕಾರ.
ಬಟ್ ಎರಡನ್ನು ಹೋಲಿಕೆ ಮಾಡಿದ್ರೆ ಈಕ್ವಲ್ ಅನ್ಬೇಕು ನಾವು. ಯಾವಾಗ ಈಕ್ವಲ್ ಆಗುತ್ತೆ ಅದು? ಯಾವಾಗ ಈಕ್ವಲ್ ಅಂತಂದ್ರೆ ಇದು ಕ್ಯೂ ಪಾಯಿಂಟ್ ಓ ಮೇಲೆ ಬಂದಾಗ ಮಾತ್ರ ಈಕ್ವಲ್ ಆಗುತ್ತೆ. ಸರಿ, ಹೋಲಿಕೆ ಮಾಡಿದ್ದೀವಿ ಅಂದರೆ ಇದು ಚಿಕ್ಕದ ಕೋನ ಅನ್ನಿಸ್ತಾ ಇದು ಯಾವುದು ಒ ಪಿ ಬಿಗೆ. ಹಾಗಾಗಿ ಇದನ್ನು ಹೋಲಿಕೆ ಮಾಡಿದ್ದೀವಿ ಅಂತಂದ್ರೆ ಕೋನ ಕ್ಯೂ ಪಿ ಬಿ ಆ್ಯಕ್ಚುಲಿ ಎದಕ್ಕಿಂತ ಚಿಕ್ಕದಾಗಿ ಬಿಡುತ್ತೆ ಅದು? ಒ ಪಿ ಬಿಗಿಂತ ಒ ಪಿ ಬಿಗಿಂತ ಚಿಕ್ಕದಾಗಿ ಬಿಡುತ್ತೆ. ಹಾಗಾಗಿ ಇವೆರಡೂ ಈಕ್ವಲ್ ಆಗಲ್ಲವು. ಹಾಕ ಹಾಗಾಗಿ ಕೋನ ಕ್ಯೂ ಪಿ ಬಿ ಇದು not equal to ಕೋನ ಒ ಪಿ ಬಿ ಅನ್ಬೇಕು ಅದನ್ನು. ಓಕೆ, ಇದು ಯಾವಾಗ ಈಕ್ವಲ್ ಆಗ್ಲಿಕ್ಕೆ ಸಾಧ್ಯ, ಸಮ ಆಗ್ಲಿಕ್ಕೆ ಸಾಧ್ಯ ಅಂತಂದ್ರೆ ಕೋನ Q P B you you ಕೋನ ಒ ಪಿ ಬಿಗೆ ಸಮವಾಗಬೇಕಾದರೆ, ಸಮ ಆಗಬೇಕು ಅಂತಂದ್ರೆ ಸಮವಾಗಬೇಕಾದರೆ ಏನು ಮಾಡ್ಬೇಕು? ಇದು ಕ್ಯೂ ಬಿಂದುವನ್ನು ಕ್ಯೂ ಬಿಂದುವನ್ನು ಕ್ಯೂ ಬಿಂದುವನ್ನು ಓ ಬಿಂದುವಿನವರೆಗೆ ಸ್ಥಳಾಂತರಿಸಬೇಕಾಗುತ್ತದೆ. ಓ ಬಿಂದುವಿನವರೆಗೆ, ಓಕೆ, ಈ ಬಿಂದುವಿನವರೆಗೆ ಸ್ಥಳಾಂತರಿಸಬೇಕಾಗತ್ತೆ ನಾವು. ಆಗ ಏನಾಗತ್ತೆ ಇದು? ಇದನ್ನು ಈ ಕಡೆ ಸ್ಥಳಾಂತರಿಸಿ ಅಂದರೆ ಇದು ಓ ಮೇಲೆ ಐಕ್ಯ ಆಗತ್ತೆ. ಹಾಗಾಗಿ ಓ ಕೇಂದ್ರ ಬಿಂದು ಆಗತ್ತೆ. ಹಾಗಾಗಿ ಓ ಯು ವೃತ್ತದ ವೃತ್ತದ ಕೇಂದ್ರ ಬಿಂದುವಾಗಿರುತ್ತದೆ, ಕೇಂದ್ರ ಬಿಂದುವಾಗುತ್ತದೆ. ಓಕೆ, ವೃತ್ತದ ಕೇಂದ್ರ ಬಿಂದು ಅಂತಂದರೆ ವೃತ್ತದ ಸ್ಪರ್ಶಕ್ಕೆ ಕೆಳೆದ ಈ ತ್ರಿಜ್ಯ ಕೇಂದ್ರ ಮೂಲಕನೇ ಹಾದು ಹೋಗುತ್ತಾ ಅಂತ ಅರ್ಥ ಆಗತ್ತೆ. ಓಕೆ, ಕ್ಲಿಯರ್? ಈಸಿ ಇದೆ.